ಕೋವಿಡ್ ಸಭೆ ಕೂಡ ಮಾಡಿದ್ದೇವೆ. ದಿನೇ ದಿನೇ ಕೇಸ್ ಜಾಸ್ತಿ ಆಗ್ತಿದೆ. ಎಲ್ಲಾ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಬೆಡ್ ವ್ಯವಸ್ಥೆ ಮಾಡ್ತಿದ್ದೇವೆ. ಜನ ಆತಂಕ ಪಡುವ ಅಗತ್ಯವಿಲ್ಲ ಎಂದು shivamogga ದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಹೇಳಿಕೆ ನೀಡಿದ್ದಾರೆ. 60 ವರ್ಷ ಮೇಲ್ಪಟ್ಟವರು, ಅನಾರೋಗ್ಯ ತೊಂದರೆ ಇರುವವರು ಮಾಸ್ಕ್ ಅನ್ನ ಧರಿಸಬೇಕು. ಬೂಸ್ಟರ್ ಡೋಸ್ ಪಡೆಯದೇ ಇರುವವರು ವ್ಯಾಕ್ಸಿನ್ ಮಾಡಿಸಿಕೊಳ್ಳಿ. ಸದ್ಯ ರಾಜ್ಯಕ್ಕೆ 30,000 ವ್ಯಾಕ್ಸಿನ್ ಬಂದಿದೆ. ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಪಾಸಿಟಿವ್ ರೇಟ್ ಜಾಸ್ತಿ ಇದೆ. ಟೆಸ್ಟಿಂಗ್ ಜಾಸ್ತಿ ಮಾಡ್ತಾ ಇರುವ ಕಾರಣ ಪಾಸಿಟಿವ್ ಜಾಸ್ತಿ ಇದೆ ಎಂದು ಮಾಹಿತಿಯನ್ನ ನೀಡಿದರು.
ಬಂಧನ ಆಗಿದೆ ಹುಬ್ಬಳ್ಳಿಯಲ್ಲಿ.
ನೋಡಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಇಷ್ಟೇ ನಾನು ಹೇಳ್ಬೋದು. ಭಾರತೀಯ ಜನತಾ ಪಾರ್ಟಿಯವರು ಅವರಿಗೆ ಜನ ಅಪೋಸಿಷನಲ್ಲಿ ಕೂಡಿಸಿದ್ದಾರೆ. ಅವರು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಕೆಲಸ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದರೆ ಇವತ್ತು ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ, ಪಬ್ಲಿಕ್ ಇಂಟ್ರೆಸ್ಟ್ ವಿಚಾರದಲ್ಲಿ, ಸಾರ್ವಜನಿಕ ಹಿತಾಸಕ್ತಿ ವಿಚಾರದಲ್ಲಿ ಅವರು ಏನಾದರೂ ಪ್ರೊಟೆಸ್ಟ್ ಮಾಡೋದಾಗಲಿ, ಸರ್ಕಾರದ ಗಮನ ಸೆಳೆದಾಗಲಿ ಮಾಡ್ತಕ್ಕಂಥದ್ದು ಇದು ಒಂದು ಹೆಲ್ದಿ ಡೆಮೋಕ್ರಸಿ. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಕೇವಲ ರಾಜಕಾರಣ ಮಾಡೋದ್ರಲ್ಲಿ ಅವ್ರಿಗೆ ವಿಶ್ವಾಸ ಇದೆ. ಅವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಅಭಿವೃದ್ಧಿ ಬಗ್ಗೆ ಅವರಿಗೆ ಯಾವುದು ಇಂಟ್ರೆಸ್ಟ್ ಇಲ್ಲ. ಬರೀ ಏನಂದರೆ ಇದು ಪೊಲರೈಸೇಷನ್ ಮಾಡೇ ರಾಜಕಾರಣ ಮಾಡಬೇಕು ಅಂತಕ್ಕಂಥ ಅವ್ರ ದುರುದ್ದೇಶ ಇದೆ. ಈ ರಾಜ್ಯದ ಜನ ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅವ್ರು ಮಾಡಿರ್ತಕ್ಕಂಥ ವ್ಯಭಿಚಾರ, ಅವ್ರು ಮಾಡಿರ್ತಕ್ಕಂಥ ಏನು ದುರಾಡಳಿತ ಇದೆಯಲ್ಲ, ಅವ್ರಿಗೆ ಧಿಕ್ಕರಿಸಿ ಇವತ್ತು ಅವ್ರಿಗೆ ಸರಿಯಾಗಿ ಪಾಠ ಕಲಿಸಿದ್ದಾರೆ. ಈಗಾದರೂ ಕಲ್ಕೋಬೇಕು ಅವರಷ್ಟೇ.
ಸರ್, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಮುಖ್ಯಮಂತ್ರಿ ಕೂಡ ಆಹ್ವಾನ ಬಂದಿಲ್ಲ. ಇದು ದೊಡ್ಡ ಚರ್ಚೆ ಕೂಡ ಆಗ್ತಿದೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಆಹ್ವಾನ ಬಂದಿಲ್ಲ.
ಅದು ನಾನು ಅಲ್ಲಿ ಕರೆಕ್ಟ್, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಹೌದು, ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ಮತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರು ಮತ್ತು ನಮ್ಮ ಆತ್ಮೀಯ ಗೆಳೆಯರು ಮತ್ತು ಶಾಸಕ ಮಿತ್ರರಾಗಿರ್ತಕ್ಕಂಥ ಗೋಪಾಲ್ ಕೃಷ್ಣ ಅವರು ಬಂದಿರತಕ್ಕಂಥ ಉದ್ದೇಶ ತಮಗೆಲ್ಲ ಗೊತ್ತಿರೋ ಹಾಗೆ 12ನೇ ತಾರೀಕು